10 ಇರ್ತೈತೆ, 12 ಇರ್ತವೆ, 4, 5, 6 ಹಿಂಗೆಲ್ಲ ಹೋಗ್ತವೆ.
ಹಿಂಗೆಲ್ಲ ಹಂದಿ ಇದ್ದು.
ಹಂಗೆ.
ಜಗತ್ತಿನ ದೊಡ್ಡ ಸಸ್ತನಿಗಳಲ್ಲಿ ಅಂದರೆ ಹಾಲು ಕೊಡುವ ಪ್ರಾಣಿಗಳಲ್ಲಿ ಹಂದಿ ಕೂಡ ಒಂದಾಗಿದೆ. ನೋಡಿ ಇಲ್ಲಿ ಇದೊಂದು ಹಂದಿ ಅದೆಷ್ಟೊಂದು ಮರಿಗಳಿಗೆ ಹಾಲು ಕೊಡ್ತಾ ಇದೆ. ಇವೆಷ್ಟು ಮರಿಗಳು ಇರ್ಬೋದು ಅಂತ ಹಂದಿ ಮಾಲೀಕರನ್ನೇ ಕೇಳೋಣ ಬನ್ನಿ.
ಅದು ಅದರ ಜಾಸ್ತಿ ಇದ್ವಮ್ಮ?
ಅದರವೇ ಅಷ್ಟು.
ಎಷ್ಟವು ಅವು? ಎಷ್ಟೇ ಇದ್ದಾವೆ?
12.
ನೋಡಿ ಇಲ್ಲಿ ಹಾಲು ಕೊಡುತ್ತಿರುವ ಈ ಹಂದಿ ಒಟ್ಟು 12 ಮರಿಗಳನ್ನು ಹಾಕಿದೆಯಂತೆ. ಅಷ್ಟೂ ಮರಿಗಳಿಗೆ ಸಮರ್ಪಕವಾಗಿ ಹಾಲು ಉಣಿಸ್ತಾ ಇದೆ. ಒಂದ್ರ ಮೇಲೊಂದು ಬಿತ್ಕೊಂಡು ಹಾಲು ಕುಡಿತಾ ಇದ್ದಾವೆ. ಮೊದಲ ಸೂಲಿಗೆ 4, ನಂತರ 6, 8, 10, 12, 12ಕ್ಕೂ ಹೆಚ್ಚು ಮರಿಗಳನ್ನು ಹಾಕುವ ಹಂದಿ ಒಂದು ವರ್ಷಕ್ಕೆ 3 ಬಾರಿ ಮರಿ ಹಾಕ್ತದೆ ಅಂತ ಇಲ್ಲಿ ಹಂದಿ ಸಾಕಣೆಯನ್ನು ಮಾಡ್ತಿರುವಂತಹ ಇದರ ಮಾಲೀಕರು ಹೇಳ್ತಾರೆ. ಹಂದಿ ಬಗ್ಗೆ, ಹಂದಿ ಸಾಕಣೆ ಬಗ್ಗೆ, ಹಂದಿ ಮಾಂಸ ತಿನ್ನೋದ್ರ ಬಗ್ಗೆ ಕೆಲವರು ಅಸಹ್ಯ ಪಡ್ತಾರೆ ನಿಜ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಹಂದಿ ಸಾಕಣೆ ಕೂಡ ಒಂದು ಲಾಭದಾಯಕ ಕಸುಬಾಗಿ ಬೆಳೆದಿದೆ. ಆದರೆ ನಾನಿಲ್ಲಿ ಹಂದಿ ಸಾಕಾಣಿಕೆಯನ್ನೇ ಒಂದು ಉದ್ದಿಮೆಯನ್ನಾಗಿ ಮಾಡಿಕೊಂಡಿರುವ, ಅಂದರೆ ಹಂದಿ ಸಾಕಾಣಿಕೆಗೆ ಒಂದು ಫಾರಂ ಮಾಡಿ ವಿವಿಧ ಹೈಬ್ರಿಡ್ ತಳಿಯ ಹಂದಿಗಳನ್ನು ತಂದು ಸಾಕಿ ಅವುಗಳನ್ನು ಮಾರಾಟ ಮಾಡಿ ಅತ್ಯಧಿಕ ಲಾಭ ಗಳಿಸುತ್ತಿರುವವರ ಬಗ್ಗೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇಲ್ಲ. ಅದರ ಬದಲಾಗಿ ಹಂದಿ ಸಾಕಾಣಿಕೆಯನ್ನೇ ತಮ್ಮ ಜಾತಿಯ ಕುಲಕಸುಬನ್ನಾಗಿ ಮಾಡಿಕೊಂಡು ಪರಂಪರೆಯಿಂದ, ಅಂದರೆ ಹಿಂದಿನಿಂದಲೂ ಹಂದಿ ಸಾಕಾಣಿಕೆಯನ್ನೇ ಮಾಡಿಕೊಂಡು ಬಂದಿರುವ ಅಲೆಮಾರಿ ಕುಟುಂಬವೊಂದರ ಪರಿಚಯವನ್ನು ನಾನಿಲ್ಲಿ ಮಾಡಿಕೊಡ್ತಾ ಇದ್ದೇನೆ. ಈ ವಿಡಿಯೋ ನೋಡುತ್ತಿರುವ ನಿಮಗೂ ಕೂಡ ಈ ಅಲೆಮಾರಿ ಕುಟುಂಬಗಳ ಬಗ್ಗೆ, ಅಲೆಮಾರಿ ಸಮುದಾಯಗಳ ಬಗ್ಗೆ ಪ್ರೀತಿ ಕರುಣೆಯ ಭಾವನೆಗಳಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದಕ್ಕಿಂತ ಮುಖ್ಯವಾಗಿ ಇಂತಹ ನೇಟಿವಿಟಿಯ ವಿಡಿಯೋಗಳನ್ನೇ ಕಟ್ಟಿಕೊಡುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬೇ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಹಕಾರ ಕೊಡಿ. ಹಾಗೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಅದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋ ನಿಮಗೆ ಇಷ್ಟವಾಗಿಬಿಟ್ರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕೂಡ ನೋಡುವಂತೆ ಕಳಿಸ್ಕೊಡಿ. ಹಂದಿ ಸಾಕಾಣಿಕೆಯನ್ನೇ ಜೀವನೋಪಾಯ ಮಾಡಿಕೊಂಡಿರುವ ಈ ಅಲೆಮಾರಿ ಕುಟುಂಬ tumkur ಜಿಲ್ಲೆ sira ತಾಲೂಕಿನ Tavarekere ಬಳಿಯ ಒಂದು ತೊರೆ, ಅಂದರೆ ಅದನ್ನು ಆ ತೊರೆಯನ್ನು ಸುವರ್ಣಮುಖಿ ನದಿ ಅಂತಲೂ ಕೂಡ ಕರೀತಾರೆ. ಆ ನದಿಯ ದಡದಲ್ಲಿ ಕಳೆದ 5 ವರ್ಷಗಳಿಂದ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಅನ್ನದೇ ಜೋಪಡಿಗಳಲ್ಲಿ ವಾಸವಿತ್ಕೊಂಡು ಹಂದಿಗಳನ್ನು ಸಾಕಾಣಿಕೆಯನ್ನು ಮಾಡಿಕೊಂಡೇ ಜೀವನೋಪಾಯವನ್ನು ಮಾಡ್ತಿದ್ದಾರೆ. ಮೂಲತಃ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಈ ಅಲೆಮಾರಿ ಕುಟುಂಬ ಅತ್ಯಂತ ಹಿಂದುಳಿದ ಮತ್ತು ಅವಮಾನಿತ ಸಮುದಾಯವಾದ ಕೊರಚ ಅಥವಾ ಕೊರಮ ಸಮುದಾಯಕ್ಕೆ ಸೇರಿದ ಕುಟುಂಬವಾಗಿದೆ.
ಹಂದಿ ವ್ಯಾಪಾರ, ತಟ್ಟಿ ಮಾಡ್ತೀವಿ, ಪರಿಚಯ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಸರ್.
ಹಾಂ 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 ಯಾವಿದಣ್ಣ ನೀವು?
ಹಾಂ, ಹೌದಾ?
ಕುಂಚಿ ಕೊರಮರು.
ಹಾಂ ಹಾಂ, ಕೊರಚರು.
ಹ್ಞೂ ಹ್ಞೂ, ಕುಂಚಿ ಕೊರಮರು.
ಹಾಂ ಹಾಂ, ಕುಂಚಿ ಕೊರಮರು. ಹ್ಞೂ, ನಿಮ್ಮ ಸ್ವಂತೂರು?
ಸ್ವಂತ ಊರು ತಳಕೆರೆ.
ಹಾಂ ಹಾಂ ಹಾಂ, ನಿಮ್ಮದು ಮಂದಿಯವರು?
ಮಂದೇವ್ರು ಮಾರಮ್ಮ, ಸುಂಕಲಂಗಮ್ಮ ಎಲ್ಲ ಇದ್ದಾರೆ.
ಹಾಂ
ತಟ್ಟಿ ಅಂದರೆ ಮಂಕ್ರಿ ಅಣಿಯೋದು ಮತ್ತು ಪೊರಕೆಯನ್ನು ಮಾಡುವುದರ ಜೊತೆಗೆ ಹಂದಿ ಸಾಕಾಣಿಕೆಯನ್ನು ಪ್ರಮುಖ ಕಸುಬನ್ನಾಗಿ ಮಾಡಿಕೊಂಡಿರುವ ಈ ಅಲೆಮಾರಿ ಕುಟುಂಬ ಅವರೇ ಹೇಳಿದಂತೆ ಕೊರಚ ಅಥವಾ ಕುಂಚಿ ಕೊರಮ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಆಧುನಿಕ ರೀತಿಯಲ್ಲಿ ಹಂದಿ ಸಾಕಾಣಿಕೆ ಮಾಡಬೇಕಂದ್ರೆ ಅದಕ್ಕೆ ಪ್ರತ್ಯೇಕವಾದ ಒಂದು ಶೆಡ್ಡನ್ನು, ಫಾರ್ಮನ್ನು ಮಾಡಬೇಕಾಗ್ತದೆ. ಆದರೆ ಹಂದಿಗಳನ್ನು ಊರಲ್ಲಿ, ಊರ ಬಯಲಲ್ಲಿ ಬಿಟ್ಟು ಸಾಕಾಣಿಕೆ ಮಾಡುವುದು ಇವತ್ತು ಸುಲಭದ ಮಾತಲ್ಲ. ಯಾಕೆಂದರೆ ಹಂದಿಗಳ ಬಗ್ಗೆ ಈ ನಮ್ಮ ಸಮಾಜ ತನ್ನದೇ ಆದ ಪೂರ್ವಗ್ರಹಗಳನ್ನು ಹೊಂದಿದೆ. ಅದರಲ್ಲಿ ಬಹಳ ಪ್ರಮುಖವಾದದ್ದು ಹಂದಿ ಮನೆ ಒಳಗೆ ಬಂದರೆ ಅದು ಅತ್ಯಂತ ಅಪಶಕುನ ಅಂತಾರೆ. ಅಲ್ಲದೆ ಹಂದಿ ನಾವು ಹೋಗುವಾಗ ಎದುರಿಗೆ ಬಂದರೆ ಅದು ಕೂಡ ಅಪಶಕುನ ಅಂತಾರೆ. ಇದು ಎಲ್ಲಕ್ಕೂ ಮುಖ್ಯವಾಗಿ ಹಂದಿ ಏನಾದರೂ ವಾಹನಕ್ಕೆ ಅಪಘಾತವಾಗಿ ವಾಹನವನ್ನು ಮುಟ್ಟಿದರೆ ಆ ವಾಹನವನ್ನು ಬಳಸುವ ಅದರ ಮಾಲೀಕ ಅದನ್ನು ಮಾರ್ತಾನೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಆ ವಾಹನವನ್ನು ತಾನು ಇಟ್ಕೊಂಡಿದ್ರೆ ಅಪಘಾತವಾಗ್ತದೆ ಎನ್ನುವ ನಂಬಿಕೆ ಪ್ರಬಲವಾಗಿ ಇದೆ. ಹೀಗಾಗಿ ಹಂದಿ ಸಾಕಾಣಿಕೆಯನ್ನು ಹೀಗೆ ಬಯಲಲ್ಲಿ ಮಾಡುವುದು ಸುಲಭದ ಮಾತಲ್ಲ. ಇಷ್ಟಾಗಿಯೂ ಕೂಡ ಗ್ರಾಮ ಪಂಚಾಯಿತಿ ಕೇಂದ್ರವಾಗಿರುವ ಅತಿ ದೊಡ್ಡ ಗ್ರಾಮವೂ ಆಗಿರುವ Tavarekere ಯ ಗ್ರಾಮಸ್ಥರಿಂದ ಈ ಕುಟುಂಬ ಯಾವುದೇ ರೀತಿಯ ಅಂದರೆ ಹಂದಿ ಸಾಕಾಣಿಕೆಯ ಬಗ್ಗೆ, ಇವರ ಹಂದಿಗಳ ಬಗ್ಗೆ ಯಾವುದೇ ಅಪಸ್ವರವನ್ನು ಎದುರಿಸದೆ ಹಂದಿ ಸಾಕಾಣಿಕೆಯನ್ನು ಕಳೆದ 5 ವರ್ಷಗಳಿಂದ ನಿರಂತರವಾಗಿ ಮಾಡಿಕೊಂಡು ಬರ್ತಿರುವಂಥದ್ದು ಇವರ ಸೌಮ್ಯ ನಡೆಗೆ ಅಥವಾ ಈ ಕುಟುಂಬದ ಹಂದಿ ಸಾಕಾಣಿಕೆಯ ಕಾಳಜಿಯ ಬಗ್ಗೆ ನಿಜಕ್ಕೂ ಒಂದು ಮೆಚ್ಚುಗೆಯನ್ನು ಹೇಳಲೇಬೇಕು ಅಂತ ಅನ್ನಿಸ್ತದೆ. ಅಂದ ಹಾಗೆ ಈ ಹಿಂದೆ ಇವರನ್ನು ನಾನು ಹಂದಿ ಮಾಲೀಕರು ಅಂತ ಹೇಳಿದೆ, ಆದರೆ ನಿಜವಾದ ಹಂದಿ ಮಾಲೀಕರು ಇವರಲ್ಲ.
ಸರ್ಕಾರ ಸಾಕಿದ್ರು.
ಹಾಂ ಹಾಂ,
ಹ್ಞೂ,
ಅವರು ಎಲ್ಲ ಇದ್ದಾರೆ ಸ್ವಲ್ಪ ಕೊಟ್ಟಿರೋರು?
ಯಾರು?
ನಿಮ್ಮ
ಎಲ್ಲ ಅಲ್ಲೇ sira ದಾಗದಾರೆ.
ಹಾಂ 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 ಹಾಂ
ಹ್ಞೂ, ಅವರು ವ್ಯಾಪಾರ ಮಾಡ್ಕೊಂಡು ಮನೆಗಳು ಕಟ್ಕೊಂಡು ಬೇಕಾದವರು ಹಂದಿ ವ್ಯಾಪಾರ ಮಾಡ್ತಾರೆ.
ಹಾಂ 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 ಹಾಂ, ಅದೇ ಅದೇ ಅದೇ. ಹ್ಞೂ, ಅವರ ಮಾರೋದೆಲ್ಲ ಅವರೇನಾ?
ಹ್ಞೂ, ಅವರೇ ಸರ್ಕಾರ ಕೊಟ್ಟಿದ್ರೆ ನಾವು ಸಾಕ್ತೀವಿ.
ಹಾಂ, ನಾ ಆಯಾವು ನಮ್ಮ ನನ್ನ ತಮ್ಮ ತಮ್ಮ ನಮಗೆ ಮರಿಗಳಾಗ ಭಾಗ ಬರ್ತವೆ ಇವು.
ಹಾಂ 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 ಹಾಂ, ಜೋರಾಗಿ.
ಹಾಂ ಹಾಂ, ಜೋರಾಗಿ. ಹಾಂ, ಸರ್ಪಾಲ್ ಹಂದಿ ಮರಿನ ನಮಗೆ ಭಾಗ.
ಹಾಂ
ಹಂದಿ ಹಂದಿ ಅವರವು.
ಹಾಂ.
ಹ್ಞೂ.
ಹೌದು, ಇವರು ಹೇಳೋ ಪ್ರಕಾರ ಇವರು ಹಂದಿ ಮಾಲೀಕರಲ್ಲ, ಇವರಿಗೆ ಬೇರೊಬ್ಬರು ಹಂದಿಗಳನ್ನು ಕೊಡಿಸಿದ್ದಾರೆ. ಆ ಹಂದಿಗಳನ್ನು ಇವರು ಸರ್ಪಾಲ್ಗೆ ಅಂತ ಸಾಕ್ತಾರೆ. ಸರ್ಪಾಲು ಅಂದರೆ ಏನಪ್ಪ ಅಂದರೆ ಹಂದಿಗಳು ಮರಿ ಆಗ್ತವಲ್ಲ, ಆ ಮರಿನಲ್ಲಿ ತಲಾ ಅರ್ಧ ಅರ್ಧ ಭಾಗ, ಅಂದರೆ ಹಂದಿಗಳನ್ನು ಕೊಡಿಸಿದ ಮಾಲೀಕನಿಗೆ ಅರ್ಧ ಭಾಗ, ಮತ್ತು ಈ ಹಂದಿ ಸಾಕಿದ ಇವರಿಗೆ ಅರ್ಧ ಭಾಗ. ಈ ಹಂದಿನಲ್ಲಿ ಏನು 12 ಮರಿ ಇದಾವಲ್ಲ, ಇದರಲ್ಲಿ 6 ಈ ಹಂದಿಯ ಮಾಲೀಕನಿಗೆ ಹೋದರೆ ಇನ್ನು 6 ಈ ಹಂದಿಗಳನ್ನು ಸಾಕಿದಂತಹ ಈ ಬಡ ಕುಟುಂಬಕ್ಕೆ ಸೇರ್ತವೆ. ಇವರೇ ಹೇಳುವಂತೆ ಇವರಿಗೆ ಹಂದಿ ಕೊಡಿಸಿರುವ ಆ ಮಾಲೀಕ ಕೂಡ ಇವರದೇ ಕೊರಮ ಅಥವಾ ಕೊರಚ ಸಮುದಾಯಕ್ಕೆ ಸೇರಿದವರಾಗಿದ್ದು, ಅವರು ಶಿರಾದಲ್ಲಿ ವಾಸವಾಗಿದ್ದಾರಂತೆ. ಮನೆಗಿನೆ ಕಟ್ಟಿಸಿಕೊಂಡು ಹಂದಿ ವ್ಯಾಪಾರ ಮಾಡಿಕೊಂಡು ತುಂಬ ಚೆನ್ನಾಗಿದ್ದಾರೆ ಅಂತ ತುಂಬ ಹೆಮ್ಮೆಯಿಂದಲೇ ಈ ಬಡ ದಂಪತಿಗಳು, ಈ ಹಿರಿಯ ದಂಪತಿಗಳು ಹೇಳ್ಕೊಂಡ್ರು. ಅಂದ ಹಾಗೆ ಈ ಹಂದಿಗಳು ತಿನ್ನುವ ಆಹಾರ ಏನು ಗೊತ್ತಾ? ಸಾಮಾನ್ಯವಾಗಿ ಹಂದಿಗಳು ತಿನ್ನುವ ಆಹಾರ ಮಾನವರಿಗೆ ಹೋಲುತ್ತದೆ. ಅಂದರೆ ಮಾನವರು ತಿನ್ನುವ ಎಲ್ಲ ಆಹಾರವನ್ನು ಈ ಹಂದಿಗಳು ಕೂಡ ತಿನ್ನುತ್ತವೆ. ಅಂದರೆ ಮಾಂಸಾಹಾರವನ್ನು ಕೂಡ ತಿನ್ನುತ್ತವೆ ಅಂತ ಹೇಳ್ತಾರೆ.
ಡಾಬಾದಾಗೆ ಮೊಸರು ತಂದು ಹಾಕ್ತೀವಿ.
ಹಾಂ ಹಾಂ. ಹೆಂಗೆ ಅದು ಅವರು ಡಾಬಾ ಹೋಟ್ಲಾಗ ಹೆಂಗೆ?
ಅದು ಈ ಕಡೆಗೆ ಈ ಕಡೆ.
ಹಾಂ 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 ಹಾಂ.
ಇವರು ಹೇಳುವ ಪ್ರಕಾರ ಡಾಬಾ ಹೋಟೆಲ್ಗಳಿಂದ ಮುಸ್ರೆಯನ್ನು ತಂದಾಕ್ತಾರಂತೆ. ಅಂದರೆ ಡಾಬಾ ಹೋಟೆಲ್ನಲ್ಲಿ ಉಳಿದಿದ್ದು, ಬಿಟ್ಟಿದ್ದು, ಕೆಟ್ಟಿದ್ದು ಇರ್ತದಲ್ಲ, ಅಂಥ ಆಹಾರವನ್ನು ತಂದು ಈ ಹಂದಿಗಳಿಗೆ ಹಾಕ್ತಾರಂತೆ. ಹೌದು, ಈ Tavarekere ರಾಷ್ಟ್ರೀಯ ಹೆದ್ದಾರಿನಲ್ಲಿದ್ದು, ಈ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಸಾಕಷ್ಟು ಡಾಬಾ ಹೋಟೆಲ್ಗಳಿವೆ. ಅಲ್ಲಿಯ ಆಹಾರವೇ ಈ ಹಂದಿಗಳಿಗೆ ಆಹಾರವಾಗಿದೆ. ಈ ವೃದ್ಧ ದಂಪತಿಗಳಿಗೆ ಒಬ್ಬ ಮಗನಿದ್ದು, ಆತ ಕೂಡ ಇವ್ರ ಜೊತೆ ಈ ಹಂದಿ ಸಾಕಾಣಿಕೆಯ ಕಸಬನ್ನೇ ಮಾಡ್ತಿದ್ದಾನೆ. ಆತ ಏನು ಹೇಳ್ತಾನೆ ಕೇಳಿ.
ನಿನಗೇನು ಅನ್ಸುತ್ತೆ, ಮಾಡಬೇಕು ಅನ್ಸುತ್ತೆ ಈ ವೃತ್ತಿನ?
ಹ್ಞೂ, ಮಾಡ್ಬೇಕು ಅನ್ಸುತ್ತೆ.
ಹಾಂ ಹಾಂ. ಅಂದರೆ ಲಾಭ ಐತಾ?
ಹಾಂ, ಆಯ್ತು.
ಹಾಂ ಹಾಂ ಹಾಂ. ಯಾವ ಥರ, ಹೆಂಗೆ ಲಾಭ ಐತಿ?
ಇದೆ ಅಷ್ಟೇ.
ಹಾಂ ಹಾಂ ಹಾಂ.
ಹ್ಞೂ.
ನಿನಗೆ ಬೇರೆ ಬಿಸ್ನೆಸ್ ಮಾಡಬೇಕು ಅಂತ ಅನಿಸಿಲ್ಲ?
ಬೇರೆದು ಮಾಡ್ತೀವಿ, ಇದು ಬಿಟ್ಟರೆ ಬೇರೇದು ಮಾಡೋಕ್ಕಾಗಲ್ಲ ಅಷ್ಟೆ.
ಹಾಂ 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 ಹಾಂ.